ಎಲ್ಲರಿಗೂ ನಮಸ್ಕಾರ. ಅಂಕಿತ ಹಯವದನ ಹಾಡು ವಾದಿರಾ ವಾದಿರಾಜ ಗುರು ನೀ ದಯ ಮಾಡ. ವಾದಿರಾಜ ಗುರು ನೀ ದಯ ಮಾಡದೆ ಈ ದುರಿತವ ನೀ ವಾರಿ ಪರಾರೋ. ವಾದಿರಾಜ ಗುರು ನೀ ದಯ ಮಾಡದೆ ಈ ದುರಿತವ ನೀ ವಾರಿ ಪರಾರೋ. ಕಲಿಬಾಧೆಯು ತಾವೆಗ್ಗಳವಾಗಿದೆ ಇಳೆಯೊಳು ಯತಿ ಕುಲ ತಿಲಕ ಕೃಪಾಳೋ. ಕಲಿಬಾಧೆಯು ತಾವೆಗ್ಗಳವಾಗಿದೆ ಇಳೆಯೊಳು ಯತಿ ಕುಲ ತಿಲಕ ಕೃಪಾಳು. ವಾದಿರಾಜ ಗುರು ನೀ ದಯ ಮಾಡದೆ ಈ ದುರಿತವ ನೀ ವಾರಿ ಪರಾರೋ. ವಾದಿರಾಜ ಗುರು ನೀ ದಯ ಮಾಡದೆ ಈ ದುರಿತವ ನೀ ವಾರಿ ಪರಾರೋ. ಜನ್ಮ ದಿವ್ಯಾದ್ಯುದ್ಮಾನ ಬ್ರಹ್ಮ ನಿಮ್ಮರೆ ಹಾಕರಿಗೆ ನಿರ್ಮದಲುಂಟೆ. ಜನ್ಮ ದಿವ್ಯಾದ್ಯುನ್ಮಾದ ಬ್ರಹ್ಮ ನಿಮ್ಮರೆ ಹೊಕ್ಕರಿ ನಿರ್ಮಲಲುಂಟೆ. ವಾದಿರಾಜ ಗುರು ನೀ ದಯ ಮಾಡದೆ ಈ ದುರಿತವ ನೀ ವಾರಿ ಪರಾರೋ. ನೀ ಗತಿಯೆಂದನುರಾಗದಿ ನಂಬಿದ ಭೋಗಿ ಪರಿಪುರುಷನ ರೋಗವ ಕಳೆದ. ನೀ ಗತಿಯೆಂದನುರಾಗದಿ ನಂಬಿದ ಭೋಗಿ ಪುರುಷನ ರೋಗವ ಕಳೆದ. ವಾದಿರಾಜ ಗುರು ನೀ ದಯ ಮಾಡದೆ ಈ ದುರಿತವ ನೀ ವಾರಿ ಪರಾರೋ. ವಾದಿರಾಜ ಗುರು ನೀ ದಯ ಮಾಡದೆ ಈ ದುರಿತವ ನೀ ವಾರಿ ಪರಾರೋ. ಎಲರುಣಿ ಭಯ ಕಂಚಿಲಿ ನಿಮ್ಮಾನಸ ಕಳೆ ಕೆಳಗಿದೆ ಕಂಡವನ ಸುಳಹಿ ಕರುಣಿ. ಎಲರುಣಿ ಭಯಂಕ ಚಿಂಪಲಿ ನಿಮ್ಮಾಸನ ಕೆಳಗಿದೆ ಕಂಡವನುಳುಹಿದೆ ಕರುಣಿ. ವಾದಿರಾಜ ಗುರು ನೀ ದಯ ಮಾಡದೆ ಈ ದುರಿತವ ನೀ ವಾರಿ ಪರಾರೋ. ವಾದಿರಾಜ ಗುರು ನೀ ದಯ ಮಾಡದೆ ಈ ದುರಿತವ ನೀ ವಾರಿ ಪರಾರೋ. ಗರಮಿಶ್ರಿತ ನರಹರಿ ನೈವೇದ್ಯವ ಅರಿತು ಉಂಡುಲಾದನಗಿಸಿಕೊಂಡೆ. ಗರಮಿಶ್ರಿತ ನರಹರಿ ನೈವೇದ್ಯವ ಅರಿತು ಉಂಡು ಅದನರಗಿಸಿಕೊಂಡೆ. ವಾದಿರಾಜ ಗುರು ನೀ ದಯ ಮಾಡದೆ ಈ ದುರಿತವ ನೀ ವಾರಿ ಪರಾರೋ.
ಹಯವದನನ ಪದದ್ವಯ ಭಕ್ತಾಗ್ರಣಿ ದಯದಿ ವಿಪ್ರನಿಗೆ ನಯನವನಿತೆ. ಹಯವದನನ ಪದದ್ವದ್ವಯ ಭಕ್ತಾಗ್ರಣಿ ದಯದಿ ವಿಪ್ರನಿಗೆ ನಯನವನಿತೆ. ವಾದಿರಾಜ ಗುರು ನೀ ದಯ ಮಾಡದೆ ಈ ದುರಿತವ ನೀ ವಾರಿ ಪರಾರೋ. ವಾದಿರಾಜ ಗುರು ನೀ ದಯ ಮಾಡದೆ ಈ ದುರಿತವ ನೀ ವಾರಿ ಪರಾರೋ. ಕಲಿಬಾಧೆಯು ತಾವೆಗ್ಗಳವಾಗಿದೆ, ಕಲಿಬಾಧೆಯು ತಾವೆಗ್ಗಳವಾಗಿದೆ, ಇಳೆಯೊಳು ಯತಿ ಕುಲ ತಿಲಕ ಕೃಪಾಳೋ. ವಾದಿರಾಜ ಗುರು ನೀ ದಯ ಮಾಡದೆ ಈ ದುರಿತವ ನೀ ವಾರಿ ಪರಾರೋ, ಈ ದುರಿತವ ನೀ ವಾವಿ ಪರಾರೋ, ಈ ದುರಿತವ ನೀ ವಾರಿ ಪರಾರೋ. ಧನ್ಯವಾದಗಳು.